ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಇದು ನಮ್ಮ ಮಡಿಕೇರಿ ಟ್ರಿಪ್ನ ಎರಡನೇ ದಿನ ಆಗಿರುತ್ತೆ.
ನಾನು ನೋಡ್ರಿ ಮಡಿಕೇರಿಲಿ ಏಡಿ.
ನೋಡಮ್ಮ, ನೀನು ಫಸ್ಟ್.
ಏಡಿ ತಗೊಳಕ್ ಬಂದಿದ್ದೀವಿ. ಮಿಷಿನ್ ಕಚ್ಚಲಿ ಅಂತ ಕಾಯ್ತಾ ಇದ್ದೀನಿ. ಬದುಕಿರೋದೇ ಅಂತೈತೆ.
ಡೇ 1 ನಾವು ಯಾವುದೇ ಥರ ಶಾಪಿಂಗ್ ಮಾಡಿದ್ದಿಲ್ಲ. ಸೊ ಡೇ 2 ಅಲ್ಲಿ ನಾವು ಫುಲ್ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಏಡಿಕಾಯಿಗಳನ್ನ ತೊಗೊಂಡ್ಮೇಲೆ ಬಂದಿದ್ದೆ ಚಾಕ್ಲೇಟ್ಸು, ಕಾಫಿ ಎಲ್ಲ ತೊಗೊಳ್ಳೋಣ ಅಂತ. ಸೊ ಸಖತ್ತಾಗಿದೆ ಇಲ್ಲಿ ಮಾತ್ರ. ಎಲ್ಲ ಐಟಮ್ ಒಂದೇ ಜಾಗದಲ್ಲಿ ಸಿಗುತ್ತೆ. ವೈನು, ಮರದ ಐಟಮ್ಸು, ಕೀ ಬಂಚಸ್ಸು, ಚಾಕ್ಲೇಟ್ಸು, ಸೆಂಟು, ಇನ್ನೂ ಏನೇನೋ ಇದ್ವು. ನಾವು ಪರ್ಚೇಸ್ ಮಾಡಿದ್ದು ಮಾತ್ರ ನನಗೆ ಜ್ಞಾಪನ ಇದ್ದು ಹೇಳ್ತಾ ಇರೋದು.
ಇನ್ನ ಸ್ವಲ್ಪ ಹಿಂದೆ. ಹಾ ಮಾಮ, ಟೇಸ್ಟ್ ಮಾಡೋಳೆ. ಹಾ, ಬಾವ ಇಲ್ಲಿ. ಬಾವ ಫೋನ್ ಮಾಡು ದಿವ್ಯಾ. ದಿವ್ಯಾ, ಬಾವ ಫೋನ್ ಮಾಡು. ಬಾವನ ಇಲ್ಲ, ಎಲ್ಲ ಹೋಯ್ತು.
ಹಂಗ ಅಂತ ಸ್ಮೆಲ್ ನೋಡಿದ್ರೆ ಹಾಕಿಲ್ಲ, ಸ್ವಲ್ಪ ಬಾಯಿ ಇಟ್ಟು.
ಅಕ್ಕ.
ಬಾಯಿ ಮತ್ತೆ ಕುಡೀರಿ. ಒಂದ್ ಸೆಕೆಂಡ್ ಬಾಯಿ ಇಡಿ. ಹಾ, ಇವಾಗ ಕುಡೀರಿ. ಇದು ರೆಡ್ ವೈನ್. ಇದು ಆಲ್ಕೋಹಾಲ್ ಇಲ್ಲ. ಇದು ಏನ್ ಗೊತ್ತಾ, ಬ್ಯೂಟಿ ಪಾರ್ಲರ್ ಅಲ್ಲಿ ಸ್ಕ್ರಬ್ ಮಾಡ್ತಾರಲ್ಲ ಮುಖಕ್ಕೆ, ರೆಡ್ ವೈನ್ ಇದೇ ಮಡಗಿರೋದು. ಒಂದ್ ಸೆಕೆಂಡ್ ಬಾಯಲ್ಲಿ ಇಡಿ. ಬಾಯಲ್ಲಿ ಮತ್ತೆ ಕುಡೀರಿ. ನಿಧಾನಕ್ಕೆ ತಗೊಳ್ಳಿ. ಸ್ವೀಟ್ ಇದೆ, ನಾನು ಕೊಡ್ತೀನಿ.
ಎಕ್ಸ್ಪ್ರೆಷನ್ ಏನು ವಿಡಿಯೋದಲ್ಲಿ?
ಹೋಮ್ಮೇಡ್ ಇದು. ಇದು ನೋಡಿ.
ಇಲ್ಲಿ ಸ್ವಲ್ಪ ಬಿಸಿ ಆಗುತ್ತೆ. ಅವಳು ಹೇಳೋದೆಲ್ಲ
ನಾನು ಕುಡ್ದಿದ್ದೀನಿ, ಇದನ್ನೇ ಹಾಕೋದು. ಮಡಿಕೇರಿ.
ನಾವ್ಯಾರು ವೈನ ಟೇಸ್ಟ್ ಮಾಡಿಲ್ಲ, ಗುಂಡಲ್ಲಿ ಮಾತ್ರ ಟೇಸ್ಟ್ ಮಾಡಿದ್ವಿ.
ಬಾಬಾ.
ಡ್ರೈ ಫ್ರೂಟ್ಸ್.
ಚೆನ್ನಾಗಿದೆ. ತಗೋ ತಗೋ, ಏನೇನು ಬೇಕು ತಗೊಳ್ರಿ.
ಅವ್ರದ್ದೇ ವೈನ್ ಶಾಪು, ಅವ್ರದ್ದೇ ಚಾಕ್ಲೇಟ್ ಶಾಪು ಎಲ್ಲ ಒಂದೇ ಕಡೆ ಸಿಗುತ್ತೆ. ಸೊ ಇಲ್ಲಿ ಬಂದು ನಾವು ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ನ ಟೇಸ್ಟ್ ಮಾಡಿದ್ರಿ. ಜೊತೆಗೆ ಶಾಪ್ ತುಂಬ ಎಷ್ಟು ಐಟಮ್ ಇಟ್ಟಿದ್ದಾರೆ ನೋಡಿ, ಎಷ್ಟು ಲೆಕ್ಕಕ್ಕೆ ಹೋಲ್ಸೇಲ್ ಇಡ್ತಾರಲ್ಲ ಬೆಂಗಳೂರಲ್ಲಿ, ಆ ಥರ ಅನ್ನಿಸ್ತಾ ಇತ್ತು.
ಅದಕ್ಕೆ ಒಂದೊಂದೇ ಕೊಡ್ತಾ ಇರೋದು. ಹೋಗ್ತಿದಾರೆ ಲಕ್ಕಿ ಲಕ್ಕಿಯರಪ್ಪ. ಏ ಸ್ವ್ಯಾಗ್ ಅಪ್ಪ, ಕುತ್ಕೊಂಡ್ಬಿಡು.
ಶಾಪ್ ಹತ್ರ ತುಂಬ ಫೋಟೋಸ್ ತೊಗೊಂಡ್ವಿ ನೋಡಿ. ಹಂಗೆ ಶಾಪಲ್ಲಿ ಏನು ಪರ್ಚೇಸ್ ಮಾಡಿದ್ವಿ.
ನಮ್ಮ ಯೂಟ್ಯೂಬ್ ಚಾನಲ್ ಬರುತ್ತೆ ನೋಡಿ. ಇದು ಡಾರ್ಕ್ ಚಾಕ್ಲೇಟ್, ಇದು butter chocolate, butterscotch, mixed chocolate, Imli, marshmallow, dried pineapple ಎಲ್ಲ. ಪರ್ಫ್ಯೂಮ್ ನೋಡಿ, ತುಂಬ ಚೆನ್ನಾಗಿದೆ ಪರ್ಫ್ಯೂಮ್ಸ್. ನಾವು ಸ್ಮಾಲ್ ಸ್ಮಾಲ್ ತೊಗೊಂಡಿದ್ದೀವಿ ಬ್ಯಾಚ್.
ಇದು ಎರಡಲ್ಲ?
ಎರಡಿದೆ ಅದು.
80 ರೂಪಾಯಿ ಹಾಕಿದ್ದು, 80, 50. ಅದೊಂದಲ್ಲ, 80 ಹಾಕಿದ್ದು ನೋಡಿ, 100 ರೂಪಾಯಿ. ಅಲ್ಲ, ಇದು ಬೇರೆ ಇದೆ, ಅದೆರಡು 100 100.
ಹೊಟ್ಟೆ ಕರಗಬೇಕಂದ್ರೆ ಈ ಚಿಲ್ಲಿ.
ಇದು 200.
ಎರಡು ವೈನ್ ಹಾಕ್ತೇನೆ.
ಚಿಲ್ಲಿ ವೈನ್.
ಅವರು 200 ಅಂತ ಹೇಳಿದ್ರು ಇದು ಪ್ಯಾಕು.
200?
ಆದರೆ ಅದ್ರಲ್ಲಿ 300 ಇತ್ತು. ನಾನು ಕೇಳಿದೆ ಅದಕ್ಕೆ, ಇಲ್ಲ ಅದು 200 ಅಂದ್ರೆ ಅದ್ರದ್ದೇ 3 ಪ್ಯಾಕ್ ತೆಗೆದು ತೋರಿಸಿದ್ರು.
ಹೌದಾ? ಓಕೆ.
ಚಾಕ್ಲೇಟ್ ಅಂತ ಅದು.
ಹೇಳಿ ಹೇಳಿದ್ಮೇಲೆ ಏನು?
ಅವರು ಹೇಳಿದ್ರು, ನಾನು ಅದನ್ನ ಬೇರೆ ಕಂಪೇರ್ ಮಾಡಿ ಕೇಳಿದೆ.
ಹೇಳ್ಬಾರ್ದು.
ತೋರಿಸ್ಬಿಡಿ ಆ ಚಾಕ್ಲೇಟ್. ನಾನು ಅದಕ್ಕೆ ಕೇಳಿದೆ, ಅದಕ್ಕೆ ಎಕ್ಸ್ಪೈರಿನೂ ಯಾಕೆ ಚೇಂಜ್ ಮಾಡಿದ್ರು ಲೇಬಲ್ ಅಂತ.
ಇಲ್ಲ, ಅದು ಹೊಸ ಚಾಕ್ಲೇಟ್, ನಾವು ಇದು ಹೊಸ ಪ್ರಾಡಕ್ಟ್ ಮಾಡಿದ್ವಿ. ಆಯ್ತಲ್ಲ?
ಆಯ್ತು.
ನಾನು ಹೋಗ್ಬೇಕು ಇರು ಶಾಸ್ತ್ರಿ, ನಾನು ಬರ್ತೀನಿ.
ಏ ನೋಡಿ, ಇವರೆಲ್ಲ ವೈನ್ ಟೇಸ್ಟ್ ಮಾಡಿದಾರ.
ಚೆನ್ನಾಗಿದೆ, ಟ್ರೈ ಮಾಡಿ.
ಏ ನಾನು ಆಲ್ಕೋಹಾಲಿಕಪ್ಪ, ಅದನ್ನ ಹೇಳ್ಬಿಡು.
ಆಲ್ಕೋಹಾಲಿಕ್ ಅಲ್ಲ ನಾನು.
ಅಲ್ಲಿ ವೈನ್ ಫೋಟೋ ತಗೊಂಡ್ರಾ?
ಅಲ್ಲಿ ಒಳಗ ಇಲ್ಲ, ತಗೊಳ್ಳಿ. ಅಂಗಡಿದೆಲ್ಲ ತಗೊಂಡಿದೀವಿ.
3775 ಮಾಡಿದೆ. ವೈನಿಗೆ 1300, 1200 ಎಲ್ಲ ಮಾಡಿದೆ. 80 ರೂಪಾಯಿ, ಮ್ಯಾಗಿ 100, 80, 220, 200, ಇದು 400 ರೂಪಾಯಿ, 200 ರೂಪಾಯಿ.
3700 ನೋಡಿ ಅಣ್ಣ.
775.
775.
3775.
ಡಿಸ್ಕೌಂಟ್ ಮಾಡಿ. ಇಲ್ಲ, ವೈನ್ 1300 ಎಲ್ಲ ಕಮ್ಮಿ ಮಾಡಿ ಹಾಕಿದ್ದು. ಅವ್ರು ಇದರಲ್ಲಿ ಹೇಳಿ ಹೇಳಿ ಹಾಕಿದ್ದು.
3000.
ಬಿಲ್ ಅದ್ರಲ್ಲಿ.
ಎಷ್ಟು ಸ್ವಲ್ಪ ರೌಂಡ್ ಫಿಗರ್ ಮಾಡು.
ಎರಡು ವೈನ್ದು ಲೆಕ್ಕಕ್ಕೆ 1200 ರೂಪಾಯಿ ಆಯ್ತಾ?
ಆಯ್ತು, ರೌಂಡ್ ಫಿಗರ್ ಆದ್ರೆ ಮಾಡ್ರಿ. 75 ರೂಪಾಯಿನೇ ಹೇಳ್ಬೇಕಾ?
3700 ಆಯ್ತು.
3500.
16 ಐಟಮ್ ಕೊಡಿ.
ತೋರ್ಸರಿ.
1 2 3 4 5 6 7 8 9 10 11 12 13 14 15 16. ನೋಡಿ ಸರ್, 16 ಇಲ್ಲ.
3500 ಮಾಡ್ತಾರೆ.
ಇದು ಏನು ಮಾಡಬೇಡಿ ಅದನ್ನ.
600, 3600.
3775. ಅಷ್ಟು ಬೇಕು. ಇಲ್ಲ.
700 ಮಾಡಿ ಆಯ್ತು, 3700.
ಇಲ್ಲ, ಅಷ್ಟು ಬೇಡ, ನಾನು ವೈನ್ ಕಮ್ಮಿ ಮಾಡಿ.
3700 ಅಂತ ಹೇಳ್ತಿದ್ದೆ, ಅವರು ಅದೇ ಹೇಳಿದ್ದು.
ಅವ್ರು ಅದೇ ಹೇಳಿದ್ರು, ಮಾಡ್ಲು ಅಂತ.
ಇಲ್ಲ, ಸಾಕು. ಅಲ್ಲ, ಇದು 300 400 ರೂಪಾಯಿ ಡಿಸ್ಕೌಂಟ್ ಮಾಡಿದ್ದೆ. ವೈನಲ್ಲಿ 100, ಚಾಕ್ಲೇಟಲ್ಲಿ 20 ರೂಪಾಯಿ ಅಂತಂದ್ರೆ 10 ಡಬ್ಬಕ್ಕೆ 200 ರೂಪಾಯಿ.
37 ಮಾಡಿದ್ರು.
ಓಕೆನಾ? ಹ್ಯಾಪಿನಾ ನಿಮಗೆ? ಓಕೆ, ಫನ್ ಇತ್ತಾ? ಶಾಪ್ ನೋಡ್ಕೊಂಬಿಡಿ. Hi Lucky, hi Shivu. Lucky, ಹಾಂ ಹೋಯ್ತು.
ಅದೇನಾಗಲ್ಲ.
ಹೊಡೆದಾಗಲ್ಲ ಬಿಡಿ. ಲಕ್ಕಿ, ಲಕ್ಕಿ, ಹಾಂ ಹೊಡೆದೋಗಿಲ್ಲ ಅದು.
ಮನೆಯಲ್ಲೆಲ್ಲ ಒಳ್ಳೇದು. ಮನೆಯಲ್ಲಿ ಚೊರೆ ಗ್ಲಾಸ್ ಎಸಿತಾರೆ, ಹೊಡೆದೋಯ್ತದೆ ವಸ್ತು.
ಹೊಡ್ದೋಗಿಲ್ಲ.
ಇದು ಅದೇನ್ ತರಬೇಡ ಅಲ್ಲ sir?
Thank you sir.
Thank you sir.
ಬನ್ನಿ ಬನ್ನಿ.
ಶಿವು.
ಬನ್ನಿ, ಇದೆ ಇದೆ. ಬನ್ನಿ ಇಲ್ಲಿ ಬನ್ನಿ, ಒಳ್ಳೇದು. ನೀವು ಹೆಂಗಸರಿಗೆ ಹುಡುಗಿಯರಿಗೆಲ್ಲ ಒಳ್ಳೇದು.
ಫ್ರೀನಾ?
ಎಷ್ಟು ಜನ?
ನಾವು 6 ಜನ ಇದ್ದೀವಿ.
ತಿಂದು ನೋಡಿ, ಮತ್ತೆ ಇದೇ ತಗೊಂಡೋಗ್ತೀವಿ.
ಇದು ನಮಗೆ ಫ್ರೀನಾ? Thank you.
ತಿನ್ನೋದ್ರ ಲೆಕ್ಕ ಇಲ್ಲ, ವ್ಯಾಪಾರ ಬೇರೆ ತಿನ್ನೋದು ಬೇರೆ.
Thank you.
ಅಲ್ಲ ಸರ್? ವ್ಯಾಪಾರದಲ್ಲಿ ನಮ್ಗೆ 3000 ಮಾಡಿದ್ರೆ ಒಂದು 500 ಸಿಗ್ಬೇಕು, ಯಾಕಂದ್ರೆ 6-7 ಜನ ಕೆಲಸಕ್ಕಿದ್ದಾರೆ ಅಲ್ಲ ಸರ್?
ರೆಂಟ್ ಪೇ ಮಾಡಬೇಕು.
ಇದು ತುಂಬ ಕಲೆಕ್ಷನ್ ಇದೆ, ನಾವು ನೋಡಿ ನೋಡಿ ಒಂದು ಮಾತ್ರ ತಗೊಂಡಿದ್ದೀವಿ.
ಅಲ್ಲೂ ಇದೆ ವೈನ್ಸ್ ತೋರಿಸು, ಮಸಾಲೆಗಳು ತೋರಿಸು.
ನೋಡಿದ್ರಲ್ಲ, ನಾವಿಷ್ಟು ಜನ ಸೇರಿ 75 ರೂಪಾಯಿನ ಬಾರ್ಗನಿಂಗ್ ಮಾಡಿ 3700 ರೂಪಾಯಿನ ಪೇ ಮಾಡಿ ಬಂದಿದ್ದೀವಿ. ಇಲ್ಲಿರೋದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೈನ್ಸು. ಅದರಲ್ಲಿ ಸ್ಟ್ರಾಬೆರಿ ವೈನ್ ತುಂಬ ಟೇಸ್ಟಿಯಾಗಿದೆ ಅಂತ ನನ್ನ ತಮ್ಮ ಹೇಳ್ದ. ಆಮೇಲೆ ನೋಡಿ, ಇಲ್ಲಿ ಸ್ಪೈಸಸ್ ಇಟ್ಟಿದ್ದಾರೆ, ಮೆಣಸು, ಚಕ್ಕೆ, ಲವಂಗ. ಅದ್ರ ಮೇಲೆ ನನಗೂ ಅಷ್ಟೊಂದು ಸ್ಪೈಸಸ್ ಹೆಸರುಗಳು ಗೊತ್ತಿಲ್ಲ, ನೋಡಿದ್ರೆ ಅಲ್ಲಿ ಹೇಳ್ಬೋದು. ಮತ್ತು ಹಿಂಗೆ ಹೋಗ್ತಾ ಮುಂದೆ ಅವರು ಮರದ ವುಡನ್ ಐಟಮ್ಸ್ ಎಲ್ಲ ಇಟ್ಟಿದ್ರು, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಆಮೇಲೆ ಅಲ್ಲಿ ವೈನ್ ಟೇಸ್ಟಿಂಗು ಕೊಡ್ತಾರೆ ಸೈಡಲ್ಲಿ. ನೀವು ಮಡಿಕೇರಿಗೆ ಬಂದಾಗ ಈ ಶಾಪ್ನ ಖಂಡಿತ ವಿಸಿಟ್ ಮಾಡಿ. ಇಲ್ಲಿ ಟೇಸ್ಟಿಂಗ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಚಾಕ್ಲೇಟ್ ಇದೆ, ಸ್ಪೈಸಸ್ ಇದೆ. ಸೊ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆಯಾ? ಆಗ್ತಿದ್ರೆ ಲೈಕ್ ಇಲ್ಲ ಕಮೆಂಟ್ ಮಾಡಬೇಕಲ್ವಾ? ನನಗೂ ಗೊತ್ತಾಗತ್ತೆ ಯಾರಿಗೆ ಇಷ್ಟ ಆಗ್ತಿದೆ, ಯಾವ ಥರ ವೀಡಿಯೋ ಮಾಡಬೇಕು, ಮತ್ತು ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತೆಲ್ಲ ನನಗೆ ಅವಾಗ ಗೊತ್ತಾಗತ್ತಲ್ವ. ಮತ್ತು ನಾವು ಇಲ್ಲಿ ಶಾಪಿಂಗ್ ಮಾಡಿದ್ಮೇಲೆ ಸ್ವಲ್ಪ ಫೋಟೋಸ್ ತೊಗೊಂಡು ಕಾವೇರಿ ನಿಸರ್ಗಧಾಮಕ್ಕೆ ಹೊರಟ್ವಿ.
ಹೇಗನ್ನಿಸ್ತು ಶಾಪಿಂಗ್ ಮಾಡಿ ಲಕ್ಕಿ?
ಚೆನ್ನಾಗಿ ಕಾಣಿಸ್ತಾ.
ಏ, I love Coorg.
ಎಲ್ಲ ಪ್ಲೇಸಲ್ಲಿ ಏನೋ ಒಂದು ಮಿಸ್ ಆಗ್ತಿತ್ತು, ಬಟ್ ಹೊಸದೊಂದು ಎಕ್ಸ್ಪೀರಿಯನ್ಸ್ ಆಗ್ತಿತ್ತು. ಆ ವಿಷಯಕ್ಕೆ ನನಗೆ ತುಂಬ ಖುಷಿ ಇದೆ. ಗ್ಲಾಸ್ ಬ್ರಿಡ್ಜ್ಗೆ ಹೋಗ್ಬೇಕು ಅಂದ್ಕೊಂಡವರು ಫ್ಯಾಂಟಸಿ ಪಾರ್ಕ್ನ ನೋಡ್ಕೊಂಬಂದ್ವಿ. ನಿಸರ್ಗಧಾಮದಲ್ಲಿ ಬೋಟಿಂಗ್ ಮಾಡಬೇಕು ಅಂದ್ಕೊಂಡವರು ವಾಟರ್ ಬ್ರಿಡ್ಜ್ನ ಕ್ರಾಸ್ ಮಾಡಿದ್ವಿ. ಆನೆ ದುಬಾರಿಗೆ ಹೋದ್ವಿ. ಅಲ್ಲಿ ಆನೆನ ನೋಡೋಕ್ಕಾಗಿಲ್ಲ, ಬಟ್ ಕಾವೇರಿಲಿ ಕಾಲಿಟ್ಟು ತುಂಬ ಖುಷಿ ಪಟ್ವಿ. ಈ ಥರನೇ ಒಂದು ಕಡೆ ಮಿಸ್ ಆದರೂ ಒಂದು ಕಡೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಿತ್ತು.
ಏ ಅಲ್ಲಡ ಖುಷಿ ನೋಡ, ಖುಷಿ ನೋಡು ಪಾಪಗೆ. ಅಲ್ಲಡ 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 ಅಲ್ಲಡ.
ನಂದಲ್ಲಿ ನೋಡ್ರಿ, ಆಯ್ತು.
ನೋಡಿ ಬಾಬಾ.
ತೆಗಿಯತ್ತೆ ಅಂದ್ರೆ ಮಾಡಕ.
ಲಕ್ಕಿ ಲಕ್ಕಿ ಕರಿ, ನೀನ್ ಕರಿ ಲಕ್ಕಿನ.
ಅಣ್ಣ. Lucky, lucky.
ಎಲ್ಲ ಒಂದ್ ಕಡೆ ಬೆಂಡ್ ಆಗಿ ಅದಕ್ಕೆ ಹಿಂಗೆ ಹಿಂಗೆ ಅಲ್ಲಾಡ್ತೈತೆ.
ಅಣ್ಣ, ಹಂಗೆ ನೋಡು. ಹೇ ಹಿಂಗೆ.
ನೋಡ, ಅವಾಗೇನೆ ದೇವರು ಚಾಮುಂಡೇಶ್ವರಿ.
ಎಲ್ಲಿ ಭಾವ?
ಅಲ್ಲಿ ಯಾರೋ ಫೋಟೋ ಹಿಡ್ಕೊ.
ಅಷ್ಟು ನೀರು ಒಯ್ತಕ್ಕೆ ಬೋಟಿಂಗ್ ಮಾಡ್ತಾರಾ? ಕಟ್ಟಿರೋದು ಅದು. ಎಷ್ಟಪ್ಪ? ಹಾ, ಹಿಡ್ದೆ ಹಿಡ್ದೆ ಮಾ.
ಮಳಲಿ.
ಚಿರತೆ ಡ್ಯಾನ್ಸ್.
ನೋಡ್ ಸರ್, ಚಿರತೆ ಹತ್ರ ತಿನ್ನು ಅಂತ ಬಿಡ್ತಾ.
ಇರಿ, ಅಲ್ಲಿಗೆ ಹೋಗೋಣ.
ತೆಗೆದ್ಬಿಟ್ಬಿಡ.
ಬಿಡಲೇ ಬಿಡಲೇ.
ಅಕ್ಕ.
ಕತ್ಲಲ್ಲಮ್ಮ ಅಂತ ಹೇಳ್ಬಿಟ್ಟು ಬೆಳಕು ಬಂದಾಗ ನಿನ್ ಕಡೆ.
ಏನಿಲ್ಲ, ವೈಟ್ ಕುತ್ಕೊಳ್ಳೋಕೆ ಪ್ಲೀಸ್.
ಇದ್ರಲ್ಲಿ.
ಹಾ.
ರಾಜ ಸೀಟ್ ಇದು.
ಹಾ, ಆಯ್ತಾ? ಹಾ, ಯೂಟ್ಯೂಬ್ಗೆ ಹಿಂಗೆ ಹಾಕೋದು, ರಾಜ ಸೀಟ್ ಅಂತ.
ಗಿಡದಂತ ಹೇಳ್ತಾ ಇದ್ದೀನಿ.
ಏ, ಪಿಂಕ್ ಕಲರ್ ಡ್ರೆಸ್ ಡ್ಯಾನ್ಸ್ ಆಡ್ತಾವ್ರಿ, ನಮ್ಮ ಹಿಂದೆ ಬರ್ತಾವ್ರಿ ನಮ್ಮ ಗ್ಯಾಂಗು.
ಹೌದು, ರಿಯಲ್ ಆಗಿ.
ಬಾಬಾ ಚಾಪೆ ಗೀಪೆ ಹಾ ಹಾಕೊಂಡ್ ಕೂತ್ಕೊಂಡ್ಬೇಕು ಸುಮ್ಮನೆ ಆರಾಮಾಗಿ ಅಲ್ವಾ? ಕೊಡವಾ ಡ್ಯಾನ್ಸ್ ಆಡ್ತಾರೆ ನೋಡ್ರಿ ಬಾಬಾ.
ನಂಗೊಂದು ಸೀಟ್ ಸಿಕ್ತು.
ಕೊಡವಾ ಡ್ಯಾನ್ಸ್ ಆಡ್ತಾರೆ ನೋಡಿ. ನಮ್ಮ ಬಾಬಾ ಬಳ್ಳಿಲಿ ಬೆಂಡಾಗಿ ಹೋಗಿ ಸೀಟ್ನಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಕ್ ಹೋಗ್ತಿದ್ದಾರೆ, ವಿಶ್ರಾಂತಿ ಪಡೆಯಲು ಹೋಗುತ್ತಿದ್ದಾರೆ. ಆಹಾ ಹಾ ಹಾ ಹಾ. ನಾನು ನೋಡಕ್ಕೈತೆ ಇಲ್ಲ. ಎಲ್ಲಿ ಜೊತೆಯಲ್ಲಿ
ಗೋವೆ.
ಛತ್ರಿ ಐತೆ ತಾನೆ? ಮಗುಗೆ ಆನ್ ಮಾಡ್ಬೇಕಾದ್ರೆ ಆಟ ಕಿರಿಸ್ತೈತೆ ನೋಡಿ. ವಾಪಸ್ ಹೋಗ್ತಾ ಇದೀವಿ ಬ್ರಿಡ್ಜ್ನ ದಾಟಿ.
ಬಾಯ್.
ಬಾಯ್.
ಬಾಯ್ ಬಾಯ್.
ವಾಯ್ಸ್ ಇದೆ, ವಾಯ್ಸ್ನ ಹಾಗೆ ಹಾಕ್ತೀವಿ. ಬಾಬಾ ನೋಡ್ರಿ, ವಾಪಸ್ ಹೋಯ್ತಾ ಇದೀವಿ ಅಂತ ನೋಡ್ರಿ. ಬಾಬಾ ಬಾಬಾ ಬಾಬಾ, ಯಪ್ಪ ನೋಡಿ ಎಷ್ಕೊಬ್ಬು ನೋಡ್ರಿ ಬಾಬಾ. ಎಲ್ಲಿ ಜ್ಯೂಸು?
ನನಗಂತೂ ತುಂಬ ಹೊಟ್ಟೆ ಹಸಿತಾಯಿತ್ತು. ಬಟ್ ಎಲ್ಲೂ ಫುಡ್ ಏನೇನು ತಿಂದ್ವಿ ಅಂತ ವೀಡಿಯೋಸ್ ಫೋಟೋಸ್ ಇಟ್ಕೊಳ್ಳೋಕ್ಕಾಗಿಲ್ಲ. ಯಾಕಂದರೆ ಎಲ್ಲರಿಗೂ ಸುಸ್ತು, ಎಲ್ಲರಿಗೂ ತಿರುಗಾಡಿ ತಿರುಗಾಡಿ ಬೇಗ ಹೊಟ್ಟೆ ಹಸಿತಾಯಿತ್ತು. ಎಲ್ಲರೂ ಬೇಗ ಬೇಗ ತಟ್ಟೆಲಿ ತಿಂತಾರೆ. ನಾನು ಮಾತ್ರ ಒಂದು ಚಿಕ್ಕ ಆರ್ಟ್ ಮಾಡಿದೆ, ಅದನ್ನು ಮಾತ್ರ ಫೋಟೋ ಇಟ್ಕೊಂಡಿದ್ದೀನಿ.
ಇಲ್ಲ, ಎಲಿಫೆಂಟ್ ಕ್ಯಾಂಪ್ ಹೋಯ್ತಾ ಇದೀವಿ ನೋಡಕ್ಕೆ. ದುಬಾರೆ ದುಬಾರೆ.
ಹಾಯ್ ಲಕ್ಕಿಗೆ ನೀರು ನೋಡಿ ತುಂಬಾ ಖುಷಿ ಆಗ್ತಿದೆ.
ಬಾಬಾ ನೋಡಿ ಬಾಬಾ, ದುಬಾರಿಗೆ ಹೋಯ್ತಾ ದುಬಾರಿಗೆ.
ಕಾವೇರಿ ನದಿ ತುಂಬ ಜೋರಾಗಿ ಹರಿತಾ ಇರೋದ್ರಿಂದ ನಾವು ಆನೆ ದುಬಾರಿನ ಮಿಸ್ ಮಾಡ್ಕೊಂಡ್ವಿ. ಅದಾದಮೇಲೆ ನಾವು ನಮ್ಮೂರಿಗೆ ಹೊರಟ್ವಿ.
ನೋಡ್ರಿ, ಹೈವೇಲಿ ಆ ಕಡೆ ರೋಡ್ ಕ್ರಾಸ್ ಮಾಡಿ ಈ ಕಡೆ ಬಂದು ಕಾಫಿ ಕುಡ್ಕೊಂಡು ಹೋಗ್ತಾ ಇದೀವಿ. ಅವಾಗಲೆಲ್ಲ ವಿಡಿಯೋ ಮಾಡ್ಕೊಂಡ್ರೆ ಇವಾಗ ವಿಡಿಯೋ ಮಾಡ್ಕೊಂಡ್ಬರ್ತೀವಿ. ಭೂಮಿ ಕಾಕ ಅಂಡರ್ಟೇಕರ್ ತರ ಬರ್ತೈತೆ.
ಆಗಿತ್ತು ನಮ್ಮ 2 ದಿನದ ಮಡಿಕೇರಿ ಟ್ರಿಪ್ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.